ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ KFI YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
After 3 seasons of Dancing Star and after 3 years we are back with Thakadimitha. I think first ಶುರು ಮಾಡಬೇಕಾದ್ರೆ ಡ್ಯಾನ್ಸಿಂಗ್ ಸ್ಟಾರ್ಸ್ ಎಲ್ಲರೂ ಇದೇ ಪ್ರಶ್ನೆ ಇದ್ರು ಅನ್ಸುತ್ತೆ ಅವಾಗಲೂ ಕೂಡ. ಅವಾಗ ನನಗೆ ಹೆಂಗಪ್ಪ ಜಡ್ಜ್ ಮಾಡ್ತೀವಿ ಅನ್ನೋದು ಪ್ರತಿ ಸಾರಿ ಒಂಥರ ಹಿಂಸೆನೆ, ಒಬ್ಬರನ್ನ ಜಡ್ಜ್ ಮಾಡೋದಿದೆಯಲ್ಲ, it's not an easy job. ಆಮೇಲೆ ಅದು ಆ ಶೋ ಆದಮೇಲೆ first especially Dancing Stars 1 ಆದಮೇಲೆ ಯಾರೋ ಒಬ್ರು ಸ್ಟ್ರೈಟಾಗಿ ಮುಖದ ಮೇಲೆ ಉಗಿತಾರಪ್ಪ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಯ್ತು ಎಲ್ಲರಿಗೂ. ಅದ್ರಲ್ಲಿ ಇವನೊಬ್ಬ ಸ್ವಲ್ಪ ಶೀಲ್ಡ್ ಕಂಟೆಸ್ಟೆಂಟ್ಸ್ ಆ್ಯಕ್ಚುಲಾಗಿ ಸೇವಿಂಗ್ ಪಾಯಿಂಟ್ ಇವನೇ, ಅರ್ಧ ಬೈಗಳು ಇವ್ನು ತೊಗೊಂಡ್ಬಿಡ್ತಾನೆ. ಸೊ ಆ್ಯಕ್ಚುಲಾಗಿ ನಿಮ್ಮನ್ನು ಸೇವ್ ಮಾಡೋದು ಇವನು ಅರ್ಧ ಟೆಂಪರ್ಮೆಂಟ್ ಎಲ್ಲ ನಮ್ಮ ಟೆಂಪರ್ಮೆಂಟ್ ಆ ಕಡೆ ಡೈವರ್ಟ್ ಮಾಡಿ ನಿಮ್ಮ ಮೇಲೆ ಕೂಲಾಗಿ ಬರುತ್ತೀವಿ ನಾವು. ಆಮೇಲೆ ಹಂಗೆ 2 ಸೀಸನ್ ಆಯಿತು, 3 ಸೀಸನ್ ಆಯಿತು. ಅಲ್ಲಿ ಏನು ಒಂದು ಅರ್ಥ ಆಗಿದ್ದೇನು ಅಂದರೆ, ಇವ್ರು ಸ್ಟ್ರಾಂಗ್ ಆಗಿದ್ರೆ ನಾವು ಚೆನ್ನಾಗಿರ್ತೀವಿ ಅಷ್ಟೇ. ಇವ್ರು ಚೆನ್ನಾಗಿ ಮಾಡಿದ್ರೆ ನಮ್ಮ ಬೈಗಳು ಇರೋದಿಲ್ಲ, ನಮ್ಮ ಶೋ ನಡೆಯೋದಷ್ಟು ಇವ್ರ ಮೇಲೆ, ನಮ್ಗೇನು ಆ್ಯಕ್ಚುಲಾಗಿ ಕೆಲಸನೇ ಇಲ್ಲ. The way they perform, the way they attract us, the way they give response to the stage, the way they respect the stage, ಅದೆಲ್ಲ ಸೇರಿನೇ ಈ thakadimitha ಆಗೋದು. ಬಟ್ ಈ ಸರಿ ಖುಷಿ ಆಗಿದ್ದೇನು ಅಂದರೆ, 3 ಇಯರ್ಸ್ ಆದಮೇಲೆ ನಾನು ಒಂದು ದಿವಸ ಮುಂಚೆ ಸೆಟ್ಗೆ ಹೋದೆ. ನಾನು ಏನು ಮಾಡಿರ್ತಾರೆ ಸೆಟ್ಟು, ತುಂಬ ಹೇಗಿರುತ್ತೆ ಸೆಟ್ಟು ನೋಡೋಣ ಅಂತ. ಒಂದು ದಿವಸ ಮುಂಚೆನೇ ಶ್ರದ್ಧಾ ಅವರು ಬಂದು ನೋಡಿ ಸರ್ ಸೆಟ್ ಅಂದರು. ಸೆಟ್ ಫಸ್ಟ್ ನೋಡಿದ ತಕ್ಷಣ ಸ್ಟನ್ ಆಗಿದ್ದೇನೆಂದರೆ, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು, ತುಂಬ ಖರ್ಚು ಮಾಡಿದ್ದಾರೆ ಈ ಸರಿ, ತುಂಬ ಹ್ಯೂಜ್ ಸೆಟ್ ಈ ಸರಿ. ಆ್ಯಕ್ಚುಲಾಗಿ ಕ್ಯಾಮ್ರಾಸ್ ಆಗಲಿ, ಕ್ಯಾಮ್ರಾ ಕೂಡ 31 ಕ್ಯಾಮ್ರಾ ಏನೋ ಪ್ಲೇಸ್ ಮಾಡಿದ್ದಾರೆ ಈ ಸರಿ ಅನ್ಸುತ್ತೆ. ಹ್ಯೂಜ್ ಸೆಟಪ್ ಅಲ್ಲಿ ಇದೆ. ಎರಡನೇದು, ನಾನು ವೇಟ್ ಮಾಡ್ತಿದ್ದೆಲ್ಲ ಒಂದು ಸೆಟ್ ಚೆನ್ನಾಗಿದೆ, ಅದೆಲ್ಲ ಓಕೆ, ಅದೆಲ್ಲ ನಡೆಯುತ್ತೆ. ಒಂದು ನನಗೆ ಅಕುಲ್ ಬೇಕಾಗಿತ್ತು, ಒಂದು ಅಕುಲ್ ಬೇಕು ಎದುರುಗಡೆ ನನಗೆ, ಯಾಕಂದ್ರೆ ಆ ಮಾತಿಗೆ ಒಂದು ಅದು ಕೆಮಿಸ್ಟ್ರಿ ಏನು ವರ್ಕೌಟ್ ಆಗಿದೆ ಅದು ಮತ್ತೆ ಬೇಕು ಶೋಲ್ ಅನ್ನೋದು ಒಂದು ಪರಮಗೂ ಗೊತ್ತಿತ್ತು ಅದು. ಸೊ ಅವ್ನು ಬಂದಿರೋದು ಒಂದು ಖುಷಿ. ಸೊ ನನಗೆ ಅವನಿಗೆ ಆ ಕೆಮಿಸ್ಟ್ರಿ ನೀವು ಮಿಸ್ ಮಾಡೋದಿಲ್ಲ. ಅದು ಬರೀ ಸ್ಟೇಜ್ ಮೇಲೆ ಬರೋದಿಲ್ಲ, ಅದು ನ್ಯಾಚುರಲ್ ಆಗಿದ್ರು ಬರ್ತಾ ಇರುತ್ತೆ ನಮ್ಮ ಇಬ್ಬರಿಗೆ ಆ ಕೆಮಿಸ್ಟ್ರಿ, ಅದು ಅವಾಗಿಂದಲೂ ಬರ್ತಾ ಇದೆ. ಅದರ ನೆಕ್ಸ್ಟ್ ಈಗ ತುಂಬಾ ಇಂಪಾರ್ಟೆಂಟ್ ಆಗೋದು, ನಾವಲ್ಲಿ ಇಡೀ ದಿವಸ ಕೂತಿರ್ತೀವಿ, 14 ಕಂಟೆಸ್ಟೆಂಟ್ನ ಜಡ್ಜ್ ಮಾಡಕ್ ಕೂತಿರ್ತೀವಿ. ಯಾರಾದ್ರೂ ಒಂದು 2 ಕಂಟೆಸ್ಟೆಂಟ್ ಸುಮಾರಾಗಿ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ರೆ ನಮಗೆ ಟೆಂಪರ್ಮೆಂಟ್ ಲೂಸ್ ಆಗಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಹೆಂಗೆ ಇವ್ರನ್ನ ಜಡ್ಜ್ ಮಾಡೋದು ಹೆಂಗೆ, ಏನು ಇವ್ರನ್ನ ಇನ್ನೂ ಇವ್ರನ್ನ ಇಟ್ಕೊಂಡು 16 ಎಪಿಸೋಡ್ ಕಂಟಿನ್ಯೂ ಮಾಡ್ಬೇಕಲ್ಲ ಅಂತ. ಬಟ್ ಈ ಸರಿ ಆಕ್ಚುಲ್ ಆಗಿ ಅವ್ರುಗಳ ಕೆಲಸ ಇಲ್ಲ, ನಮ್ಮ ಕೆಲಸ ಜಾಸ್ತಿ ಆಗೋಯ್ತು. ಯಾಕಂದ್ರೆ ಪ್ರತಿ ಕಂಟೆಸ್ಟೆಂಟ್ಸು ತುಂಬಾ ಚೆನ್ನಾಗಿದ್ದಾರೆ, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ, ತುಂಬಾ ಶ್ರದ್ಧೆಯಿಂದ ತುಂಬಾ ಒಂದು ಗುರಿ ಇಟ್ಕೊಂಡು ಕನಸು ಇಟ್ಕೊಂಡು ಬಂದಿದ್ದಾರೆ ಅನ್ನೋದು ಈ ಸರಿ ಕಾಣಿಸಿದೆ ನನಗೆ. ಲಾಸ್ಟ್ ಟೈಮ್ ಈ ಸರಿ ತುಂಬಾ ಚೆನ್ನಾಗಿ ಕಾಣಿಸಿದೆ. And all the best to all the guys here. And ಇದೇ ಸ್ಪಿರಿಟು, ಹೀಗೆ ಇದೇ ಉತ್ಸಾಹ, ಇದೇ ಕನಸು, ಇದೇ ಆಸೆ ನಿಮ್ಗೆ ಕೊನೆವರೆಗೂ ಇರಬೇಕು. ಡೆಫಿನೆಟ್ ಆಗಿ ಇದ್ರಲ್ಲಿ ಒಬ್ಬೊಬ್ಬರಾಗಿ ಎಲಿಮಿನೇಟ್ ಆಗೇ ಆಗ್ತೀರಾ.
ಇಡೀ ಜಲ್ದಿ ಎಲಿಮಿನೇಟ್ ಆಗಿ ಒಂದೆರಡು ಶೋಲಿ ಇಮಿಡಿಯೇಟ್ ಆಗಿ ಜಡ್ಜ್ ಮಾಡ್ಬೇಕಂದ್ರೆ you be very good at very first point. ನಾಳೆ ಮಾಡ್ಬೋದು ಅನ್ನೋ ಇನ್ಮೇಲೆ ಚಾನ್ಸಸ್ ಇಲ್ಲ ಯಾರಿಗೂ. 14 ಜನ ಕಂಟೆಸ್ಟೆಂಟ್ಸ್, ಅದ್ರಲ್ಲಿ ಒಳ್ಳೆ ಕಂಟೆಸ್ಟೆಂಟ್ಸ್ ಕೂಡ ಯಾವ್ದೋ ಒಂದು ಶೋ ಚೆನ್ನಾಗಿ ಮಾಡಲಿಲ್ಲ ಅಂದ್ರೂ ಕೂಡ your elimination starts. Though you might be a good dancer, ಗೊತ್ತಾಗೋದಿಲ್ಲ. So every day is one climax for you. ಪ್ರತಿ ಎಪಿಸೋಡ್ ನೀವು ಚಾಲೆಂಜ್ ಇಟ್ಕೊಳ್ಳೇಬೇಕು. This dream has to be strong every day, it has to move on. ಇನ್ನೇನು ಬೇಕು ನಿಮಗೆ? Okay, waiting for questions. Okay, ಅಷ್ಟೇ.